ಸರ್ ನಮಸ್ತೆ,
ನಮಸ್ತೆ ಹೇಳಿ.
ಅಜಿತ್ ಅಂತ.
ಹಾಂ ಹೇಳಿ ಹೇಳಿ ಹೇಳಿ.
ಅದೇ ನಿನ್ನೆ ಒಂದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ತೀನಿ ಅಂತ ನಿಮ್ಮ ಹತ್ರ ಹೇಳಿ ಹಾಕಿದ್ನಲ್ಲ, ಅವನೇ ಮಾತಾಡ್ತಾ ಇರೋದು.
ಹಾಂ ಹಾಂ
ನನಗೆ ಸುವರ್ಣ ನ್ಯೂಸಿಂದ ಫೋನ್ ಬಂತು, ನಮ್ಮ
ಹಾಂ ಹಾಂ ಹಾಂ
ಅದೇ ವಿಚಾರಕ್ಕೆ ಕಾಲ್ ಮಾಡಿದ್ದೆ ಸರ್.
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಹಾಂ, ಅದೇ ಕಾಲ್ ಮಾಡಿದ ಉದ್ದೇಶ ನೀವು ಅವ್ರಿಗೆ ಏನಕ್ಕೆ ಅಂತ ನನಗೆ ಸ್ವಲ್ಪ ಕ್ಲಾರಿಟಿ ಬೇಕಾಗಿತ್ತು.
ಇಲ್ಲ, ನಿಮ್ಮಲ್ಲಿ ಇದ್ದಾರೆ ನೋಡಿ ಕೇಳಿದ್ವಿ, ಇಲ್ಲ ಅವ್ರು ನಮ್ಮ ಮೇಲೆ ಕೆಲಸ ಬಿಟ್ಟಿದ್ದಾರೆ, ಮೊದಲೇ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರು.
ಹಾಂ,
ಹಾಂ
ಹೌದಾ
ಹಾಂ, ನಿಮಗೆ ಅವಕಾಶ ಕೊಟ್ಟೆ ನಾನು, ಹೋಗಿ ಸಿಗ್ನಲ್ ನೋಡಿ. ಹಾಂ
ಸರ್? ನಾನು ಏನು ಕೇಳಿದೆ, ಅತ್ಯಂತ ವಿನಯಪೂರ್ವಕವಾಗಿ ಅಲ್ಲಿ ಸಿಗ್ನಲ್ ಆಕ್ಸೆಸ್ ಯಾರಿಗಿರುತ್ತೆ?
ಹಾಂ ಹಾಂ
ಟ್ರಾಫಿಕ್ ಪೊಲೀಸ್ ಯಾರಿಗಿರುತ್ತೆ.
ಹಾಂ ಹೌದು.
ನಾನು ಜಂಪ್ ಮಾಡಿ ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ.
ಹಾಂ, ನಿಮಗೆ ನಾನು ಅದಕ್ಕೆ ಅವಕಾಶ ಅಲ್ಲ ಅಲ್ಲ ನಿಮ್ಗೆ ಅವಕಾಶ ಕೊಟ್ಟಲ್ಲ ನಾನು ನಿಮಗೆ ಫಸ್ಟ್ ನಿನ್ನೆ ಹೇಳಿಲ್ವ ನಾನು ನಿಮಗೆ?
ಸಾಕ್ಷಿ ಕೊಡಬೇಕಾಗಿದ್ದು ನಾನೇ ಅಂತ ನೀವು ಹೇಳ್ತೀರಾ ಅಂದಾಗ ನಾನು ಜಂಪ್ ಮಾಡಿಲ್ಲ ಅಂತ ಎಷ್ಟು ಸಲ ಹೇಳಿದೆ ಸರ್? ಅರ್ಧ ಗಂಟೆ ನಿಂತಿದ್ದಲ್ಲ ಅಲ್ಲಿ ನಾನು.
ಹ್ಞೂ, ನಾ ಅಲ್ಲ ಅಲ್ಲ ಇದು ತೊಂದರೆ ಇಲ್ಲ. ಈಗ ನಾನು ಹೇಳ್ತಾ ಇರೋದು ನಿಮಗೆ, ನಾನು ಅವಕಾಶ ಹೇಳಿದ್ನಲ್ಲ ನಿಮಗೆ, ನಿಂತ್ಕೊಳ್ಳಿ ಅಲ್ಲಿ, ಈ ಕಡೆ ವೆಹಿಕಲ್ ಬರುವಾಗ ಸಿಗ್ನಲ್ ಇರುತ್ತಾ ಇಲ್ವಾ ಚೆಕ್ ಮಾಡಿ ಆಮೇಲೆ ಫೈನ್ ಕಟ್ಟಿ ಅಂತಂದು ಹೇಳಿದ್ವಿ, ಆಯಿತಾ?
ನಾನು ಜಂಪ್ ಮಾಡುವಾಗ ಸಿಗ್ನಲ್ ಇರಲಿಲ್ಲ ಅಂತ ನಾನು ತುಂಬ ಸಲ ಹೇಳಿದೆ. ನಾನು ಯಾವತ್ತೂ ಸಿಗ್ನಲ್ಲು ಜಂಪ್ ಮಾಡಿಲ್ಲ.
ಹಾಂ ಹಾಂ
ಜೊತೆಗೆ ನನ್ನ ಬೈಕಿಂದು ನಂಬರ್ ನಿಮಗೆ ಇರುತ್ತೆ, ಆಕ್ಸೆಸ್ ಇರುತ್ತೆ, ಅದರದ್ದು ಟ್ರ್ಯಾಕ್ ರೆಕಾರ್ಡ್ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ ಬಟ್ ನಾನೇನು ಯಾವುದು ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಈಗ ನೀವು ಕೆಲವೊಂದು ಮಾಡಿದ್ರಲ್ಲಿ ನಾನು ಒಪ್ಕೋತೀನಿ, ಮಾಡಿರೋದು ನಾನು ಅಗ್ರಿ ಪಡ್ತೀನಿ.
ಯಾವುದೇ ಒಂದು ಹೆಲ್ಮೆಟ್ ಇಲ್ಲದೆ ಇರೋದು, ನೋ ಪಾರ್ಕಿಂಗಲ್ಲಿ ಇರೋದು, ಅಥವಾ ಸಿಗ್ನಲ್ ಜಂಪು, ತ್ರಿಬಲ್ ರೈಡಿಂಗು, ಹಾಂ,
ಬಟ್ ನೀವು ಆರ್ ಸಿ ಕೇಳಿದ್ರು ಆರ್ ಸಿ ತೋರಿಸ್ದೆ, ನಾನು ನಿಮ್ಮ ಹತ್ರ ಆರ್ ಸಿನೇ ಕೇಳಿಲ್ಲ ಮೊದಲನೇದಾಗಿ, ಆಯಿತಾ? ಬರೀ ಡಿ ಎಲ್ ಕೊಡಿ ಅಂದರೆ ಡಿ ಎಲ್ ಬರೋಕ್ಕೆ.
ಆರ್ ಸಿ ಎರಡೂ ಎರಡೂ ಒಟ್ಟಿಗೆ ನೀವು ಕೇಳಿಲ್ಲ, ನೀವು ಲೇಟಾಗಿ ಬಂದ್ರಿ.
ಹಾಂ, ಇಲ್ಲಲ್ಲ, ಹಾಂ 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 ಆರ್ ಸಿನೂ ಕೇಳಿಲ್ಲ ನಿಮ್ಮ ಹತ್ರ ನಾನು.
ಇಬ್ಬರು ಪೇದೆಗಳಿದ್ರಲ್ವ ಅಲ್ಲಿ, ಅವರು ಡಿ ಎಲ್ ಜೊತೆಗೆ ಆರ್ ಸಿನೂ ಕೇಳಿದ್ರು, ಎರಡೂ ಕೊಟ್ಟಿದ್ದೀನಿ ನಾನು.
ನಿಮ್ಗೆ ನಿಮಗೆ ಅವ ನಿಮ್ಗೆ ಅವಕಾಶನೂ ಕೊಟ್ಟಿದ್ದೀನಿ.
ನೀ ಆ ಸಿಗ್ನಲ್ ಜಂಪ್ ಅಂತ ನೀವು ಎಷ್ಟೊತ್ತಿಗೆ ಹೇಳಿದ್ದು? ಯಾವುದು ಏನೂ ಸಿಕ್ಕಿಲ್ಲ ಅಂದಮೇಲೆ ಹೇಳಿದ್ರಿ.
ಹಾಂ, ಯಾವ ಇಲ್ಲ ಇಲ್ಲ, ನಾವು ವೆಹಿಕಲ್ಲು ಅಫೆನ್ಸ್ ಇಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ವೆಹಿಕಲ್ ನಿಲ್ಲಿಸಲ್ಲ ನಾವೀಗ.
ನನ್ನ ನನ್ನ ವೆಹಿಕಲ್ ಮೇಲೆ ಕೆ ತರ್ಟಿ ಒನ್ ಆ ವೆಹಿಕಲ್ ಮೇಲೆ ಯಾವ ಅಫೆನ್ಸ್ ಇತ್ತು
ಹ್ಞೂ ಹಾಂ, ಇಲ್ಲ, ಗಾಡಿ ಮೇಲೆ ಅಫೆನ್ಸ್ ಅಲ್ಲ ನಾನು ಹೇಳ್ತಾ ಇರೋದು, ಆನ್ ಸ್ಪಾಟು ಅಫೆನ್ಸ್ ಮಾಡದೆ ಯಾವುದನ್ನು ನಿಲ್ಲಿಸಲ್ಲ.
ಸರ್? ನಾನು ಕೇಳಿದ್ದು ಸಿಗ್ನಲ್ ಜಂಪಿಗೆ ನಿಮಗೆ ಸಾಕ್ಷಿ ಇದೆಯಾ ಅಂತ ಕೇಳಿದ್ರೆ ನೀವು ವಾಪಸ್ ಏನು ಕೇಳಿದ್ರಿ?
ಹಾಂ,
ನೀನೇ ಕೊಡು ಅಂತ, ನೀನು ಸಿಗ್ನಲ್ ಜಂಪ್ ಮಾಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕೊಡಿ ಅಂತ ಹೇಳಿದ್ರಿ
ನಾನು ಕೇಳಿದೆ ಅದನ್ನು. ನೀವು ನಾನು ನಿಮ್ಗೆ ಹೇಳಿದ್ನಿ, ನಾನು ನಿಮ್ಗೆ ಹೇಳಿದ್ನಲ್ಲ, ಅದಕ್ಕೆ ನಿಮ್ಗೆ ಏನು ಹೇಳಿದೆ ನಾನು ನಿಮಗೆ, ಹೋಗಿ ನಿಂತ್ಕೊಂಡು ನೋಡಿ, ಈ ಕಡೆ ವೆಹಿಕಲ್ ಬರುವಾಗ ಸಿಗ್ನಲ್ ನಿಮ್ಗೆ ಇರುತ್ತಾ ಇಲ್ಲೋ ಚೆಕ್ ಮಾಡ್ಕೊಂಡು ಹೇಳಿ ಅಂತ ಹೇಳಿದೆ ನಾನು ನಿಮಗೆ, ಅಲ್ವಾ?
ಸರ್. ನಾನು ಆಲ್ರೆಡಿ ಆ ಸಿಗ್ನಲ್ನ ಪಾಸ್ ಆಗಿ ಬಂದು ಹೋಗಿ ನಿಂತ್ಕೊಂಡು ನೋಡಿದ್ರೆ ಏನು ಗೊತ್ತಾಗುತ್ತೆ?
ಅಲ್ಲ, ನೆಕ್ಸ್ಟ್ ಸಿಗ್ನಲ್ ಬರುತ್ತಲ್ಲ ಅದೇ ರೀತಿ.
ಅಲ್ಲ, ನಾನು ಆ ಟೈಮಿಗೆ ಸಿಗ್ನಲ್ ಜಂಪ್ ಮಾಡಿದರೆ ಮಾತ್ರ ಅದು ಮ್ಯಾಟ್ರ್ ಆಗುತ್ತೆ.
ಈಗ ಈಗ ನಾನು ಅಲ್ಲಲ್ಲ, ಒಂದು ನಿಮಿಷ, ಒಂದು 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 ನಿಮಿಷ ಕೇಳಿ ಬ್ರದರು. ನಿಮಗೆ ಉದಾಹರಣೆಗೆ ಏನಂತಂದರೆ, ಈಗ ಸಿ I D ಕಡೆಯಿಂದ ಬರುವಂಥ ವೆಹಿಕಲ್ ಬರುವಾಗ ನಿಮಗೆ ಸಿಗ್ನಲ್ ಇರುತ್ತಾ ಇಲ್ವಾ ಅಂತ ಚೆಕ್ ಮಾಡಿ ಅಂತ ಹೇಳಿದ್ದೀನಿ.
ಅದು ನಾನು ರೆಗ್ಯುಲರು ಓಡಾಡೋ ಜಾಗ ಸರ್, ನನಗೆ ಗೊತ್ತಿದೆ.
ನೀವು ಬರಬೇಕಾದ್ರೆ ನಿಮ್ಮ ಹೌದು ಕರೆಕ್ಟಾಗಿ ಒಪ್ಕೋತೀನಿ ನಾನು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಜೊತೆಗೆ ಯಾವತ್ತು ಯಾವತ್ತೂ ಕೂಡ ಸಿಗ್ನಲ್ ಜಂಪ್ ಮಾಡಲ್ಲ ನನ್ನ ಬೈಕು. ಬೈಕನ್ನು ನಾವು ಬೈಕ್ ಅಂತ ನೋಡಲ್ಲ, ಭಗವಂತ ಅಂತ ನೋಡ್ತೀವಿ.
ಹ್ಞೂ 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 ಹ್ಞೂ
ನಾನು ಕನಿಷ್ಠ ಅರ್ಧ ಗಂಟೆ ವೇಟ್ ಮಾಡಿದ್ದೀನಿ ನಿಮ್ಮನ್ನ, ನಿಮ್ಮ ನಿಮ್ಮ ಜೊತೆಗೆ ಮಾತಾಡಿದ್ದೀನಿ.
ನಾನು ನಾನು ಹಾಂ
ಆಮೇಲೆ ನಿಮ್ಮ ಪರ್ಮಿಷನ್ ತಗೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅಂತ ಹೇಳಿದ್ದೀನಿ, ನೀವು ಹ್ಞೂ ಅಂದಿದ್ದೀರ.
ಹ್ಞೂ ಹ್ಞೂ ಹ್ಞೂ
ನಿಮ್ಮದು ಬಾಡಿ ಕ್ಯಾಮ್ ಹೆಂಗೆ ಆನ್ ಇದೆಯಾ ಅಂತ ಕೇಳಿದೆ ಅಲ್ವಾ? ಆ ಬಾಡಿ ಕ್ಯಾಮ್ ಆನ್ ಇದೆ ಅಂತ ಅದರಲ್ಲಿ ಏನೇನು ಮಾತಿದೆ ಅದ್ರನ್ನೂ ಬೇಕಾದ್ರೆ ನೀವು ಹಾಕ್ಬೋದು, ನೀವು ಸ್ವತಂತ್ರರು.
ಹ್ಞೂ ಹ್ಞೂ ಹೌದು, ಹಾಕ್ಬೋದು, ಅದೆಲ್ಲ ಮಾಡಬೇಕು ಅಂದರೆ ಮಾಡ್ಬೋದು, ತೊಂದರೆ ಇಲ್ಲ.
ಹಾಂ ಸರ್, ನಾನು ಆಧಾರ ಕೇಳಿದ್ದೆ, ನಾನು ಮಾಡಿಲ್ಲ ಅನ್ನೋದು ಪಕ್ಕಾ ನಂಗೆ ಗೊತ್ತಿದ್ದಾಗ ಆಧಾರ ಯಾರ ಹತ್ರ ಇರುತ್ತೆ?
ಆಯಿತಾ? ನಾನು ಹೇಳ್ತಾ ಇರೋದು ಏನು ಗೊತ್ತಾ ನಿಮಗೆ? ನಿಮ್ಗೆ ಒಂದು ಸೆಕೆಂಡ್ ಕೇಳ್ರಿ, ಒಂದು ಒಂದು ಸೆಕೆಂಡ್ ಕೇಳ್ರಿ ರೀ ಅಜಿತ್ ಅವ್ರ ಅಜಿತ್ ಅವ್ರು ಒಂದು ಸೆಕೆಂಡ್ ಕೇಳ್ರಿ, ಒಂದು ಸೆಕೆಂಡ್ ಕೇಳ್ರಿ, ಒಂದು ಸೆಕೆಂಡ್ ಕೇಳ್ರಿ, ಒಂದು ಸೆಕೆಂಡ್ ಕೇಳ್ರಿ ಅಜಿತ್ ಅವರೇ.
ಟ್ರಾಫಿಕ್ ಸಿಗ್ನಲ್ಗಳದ್ದು ಅಲ್ಲಿ ಜಂಪ್ ಮಾಡಿದ್ದೀನಿ ಅಂದಾಗ ಸಾಕ್ಷಿ ಯಾರ ಹತ್ರ ಇರುತ್ತೆ? ನನ್ನ ಹತ್ರ ಇರಲ್ಲ, ನಾನೊಬ್ಬ ಜನಸಾಮಾನ್ಯ. ಹೇಳಿ ಸರ್.
ನಾನು ನಿಮಗೆ ಅದಕ್ಕೆ ಹೇಳಿದ್ದು, ನೆಕ್ಸ್ಟ್ ಸಿಗ್ನಲ್ ಬಿಡಬೇಕಾದ್ರೆ ನಿಮಗೆ ಟ್ರಾಫಿಕ್ ಸಿಗ್ನಲ್ ಬಿಟ್ಟಾಗ ನಿಮಗೆ ಇರುತ್ತಾ ಅಲ್ಲಿ ಬರಲಿಕ್ಕೆ ಇಲ್ವಾ, ಫ್ರೀ ಲೆಫ್ಟ್ ಇರುತ್ತಾ ಇಲ್ವಾ ಚೆಕ್ ಮಾಡಿ ಅಂತ ನಿಮ್ಗೆ ಅವಕಾಶ ಹೇಳೋದು ಅಲ್ವಾ?
ಆ ಚೆಕ್ ಮಾಡ್ಕೊಂಬಂದಿದ್ರೆ ಫೈನ್ ಹಾಕ್ತಾ ಇರ್ಲಿಲ್ವಾ?
ಹೌದು
ಅಲ್ಲ, ಚೆಕ್ ಮಾಡ್ಕೊಂಬಂದು ಇಲ್ಲ ಸರ್ ಕರೆಕ್ಟಾಗಿ ನೀವು ಹೇಳಿದ್ದು ಅಂದ್ಬಿಟ್ಟಿದ್ರೆ ಐದುನೂರು ರೂಪಾಯಿ ಉಳಿತಿತ್ತು ನಂದು.
ಹೌದು, ನೋಡ್ಬೇಕು, ನಿಮ್ಗೆ ಅವಕಾಶ ಕೊಟ್ಟಲ್ಲ ನಿಮಗೆ. ನೋಡಿ ಸರ್, ನಾನು ಒಂದು ಜೊತೆ ನಿಂತ್ಕೊಂಡು ನೋಡ್ತಾ ಇದ್ನಲ್ಲ, ನಿಮಗೆ ಆ ಸಿಗ್ನಲ್ ಬಿಟ್ಟಾಗ ಗ್ರೀನ್ ಸಿಗ್ನಲ್ ಇರುತ್ತಾ ಇಲ್ಲ ರೆಡ್ ಸಿಗ್ನಲ್ ಇರುತ್ತಾ ಅಂತ ಹೇಳಿ ಚೆಕ್ ಮಾಡಿದ್ರೆ ಇಬ್ಬರು ನಿಂತ್ಕೊಂಡು ನೋಡ್ಬೇಕಲ್ವಾ?
ನಾನು ಕೇಳಿದೆ ಸರ್ ನಿಮ್ಮ ಹತ್ರ, ಅಲ್ಲಿ ಟ್ರಾಫಿಕ್ದು ಒಂದು ಕ್ಯಾಮ್ರಾಗಳಿರ್ತವೆ, ನಾನು ಸಿಗ್ನಲ್ ಜಂಪ್ ಮಾಡಿದ್ರೆ ಇಮಿಡಿಯೇಟ್ ಗೊತ್ತಾಗುತ್ತಲ್ವ?
ಇದು ಇದು ಒಂದು ಕ್ಯಾಮ್ರಾ ಕೇಳ್ರಿ, ಇಲ್ಲಿ ಕೇಳಿ ಒಂದು ರೀ ರೀ ಅಜಿತ್ ಅವರೇ, ಒಂದು ಸ್ವಲ್ಪ ಒಂದು ಸ್ವಲ್ಪ ತಿಳ್ಕೊಳ್ಳಿ, ಕ್ಯಾಮ್ರಾ ಯಾವ್ಯಾವ ಕ್ಯಾಮ್ರಾ ಏನೇನು ಕೆಲಸ ಮಾಡುತ್ತೆ ಅಂತ ತಿಳ್ಕೊಳ್ಳಿ ಫಸ್ಟು.
ಅದ್ರ ಎಕ್ಸೆಸ್ಸು ನನ್ನ ಹತ್ರ ಇರಲ್ಲ
ಸಿಗ್ನಲಲ್ಲಿ ಕ್ಯಾಮ್ರಾಗಳಿರೋದು ಎಲ್ಲ ಕಡೆ ಎಲ್ಲ ಕೆಲಸನೂ ಮಾಡಲ್ಲ,
ಸರ್. ಅದು ಹೈಲಿ ಟ್ರಾಫಿಕ್ ಇರೋ ರೋಡು, ಅಲ್ಲಿ ಕ್ಯಾಮ್ರಾ ಹಾಕಿಲ್ಲ ಅಂದರೆ ಇವಾಗ ಟ್ರಾಫಿಕ್
ಅರ್ಥ? ಹೌದು, ಕ್ಯಾಮ್ರಾ ಇದೆ, ಒಂದು ನಿಮಿಷ ಕೇಳಿ, ಕ್ಯಾಮ್ರಾ ಇದೆ, ಹೈಲಿ ಟ್ರಾಫಿಕ್ ಇರೋದು, ಟ್ರಾಫಿಕ್ ಜಾಸ್ತಿ ಇದ್ದಾಗ ಸಿಗ್ನಲ್ಲು ಕಂಟಿನ್ಯೂ ಆಗಲಿಕ್ಕೆ ಸಿಗ್ನ ಮತ್ತು ಟ್ರಾಫಿಕ್ ಸ್ಲೋ ಆದ ಕಡಿಮೆ ಇದ್ದಾಗ ಬೇರೆ ಸಿಗ್ನಲ್ ಆನ್ ಮಾಡಲಿಕ್ಕೆ ಕ್ಯಾಮ್ರಾ ಇದೆ. ಅಲ್ಲಿ ನಿಮ್ಮ ಹಿಂದ್ಗಡೆ ಇದೆ ಒಂದು ಕ್ಯಾಮ್ರಾ ಇದೆ, ಅಲ್ಲಿ ನೋಡಿ ಬೇಕಾದ್ರೆ ಕರೆಕ್ಟಾಗಿ ನಿಮ್ಮ
ಹಾಗಿದ್ರೆ ಅಲ್ಲಿ ಅಲ್ಲಿ ಚೆಕ್ ಮಾಡ್ಬೋದಲ್ಲ ಸರ್. ನಾನು ಇನ್ನೂ ಎಕ್ಸ್ಟ್ರಾ ಐದುನೂರು ರೂಪಾಯಿ ಕಟ್ತೀನಿ, ಆ ಕ್ಯಾಮ್ರಾದ್ದು ಚೆಕ್ ಮಾಡಿ ನನಗೆ ಕಳಿಸ್ಬಹುದಾ
ಐನೂರು ರೂಪಾಯಿ ಕಟ್ಟು ಪ್ರಶ್ನೆ ಅಲ್ರಿ, ಇಲ್ಲ ಐನೂರು ರೂಪಾಯಿ ಕಟ್ಟು ಪ್ರಶ್ನೆ ಅಲ್ಲ ಇದರಲ್ಲಿ. ಅರ್ಥ ಮಾಡ್ಕೊಂಡು ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ.
ಸರ್?
ಯಾವ್ಯಾವ ಕ್ಯಾಮ್ರಾ ಏನೇನು ಕೆಲಸ ಮಾಡುತ್ತೆ ಅಂತ ಅಂದ್ಕೊಳ್ಳಿ.
ಯಾವುದೇ ಕಾರಣಕ್ಕೂ ಯಾವುದೇ ರೋಡಲ್ಲಿ ಕೂಡ ಎಷ್ಟೇ ನನಗೆ ಕೆಲಸದ ಎಮರ್ಜೆನ್ಸಿ ಇದ್ದಾಗೂ ಕೂಡ ಟ್ರಾಫಿಕ್ ಸಿಗ್ನಲ್ದು ಯಾವುದೇ ಜಂಪ್ ಮಾಡದೇ ಇರೋ ನಾನು
ಹಾಂ ಹಾಂ ಇಲ್ಲ ಇಲ್ಲ, ನಿಮ್ಮದು ನಿಮಗೆ ಫ್ರೀ ಲೆಫ್ಟ್ ಗೊತ್ತಾಗಿಲ್ಲ, ಬಂದಿದ್ದೀರಾ, ಅರ್ಥ ಆಯ್ತಾ?
ಸರ್. ಡೈಲಿ ಓಡಾಡೋ ರೋಡು ಸರ್.
ನಾವು ಯಾವುದೇ ಏನು ಅರ್ಥ ಮಾಡ್ಕೊಳ್ರಿ, ನೀವು ಅದನ್ನೇ ವಾದ ಮಾಡ್ತೀರಾ ಡೈಲಿ ಓಡಾಡೋ ರೋಡ್ ಅಂತ. ಡೈಲಿ ಯಾವ್ದಾರ ನಾವು ಗೊತ್ತಿದ್ದು ಗೊತ್ತಿಲ್ಲ ಒಂದು ಸಣ್ಣ ತಪ್ಪು ಮಾಡೇ ಮಾಡ್ತೀವಿ ನಾವು, ಅಲ್ವಾ?
ಸರ್, ನಾನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋಕೆ ನಿಮ್ಮ ಹತ್ರ ಒಂದು ಆಧಾರವನ್ನು ಕೇಳಿದೆ, ನೀವು ಆಧಾರ ಕೊಟ್ರ ವಾಪಸ್ಸಾಗಿ ಏನು ಪ್ರಶ್ನೆ ಹಾಕಿದ್ರಿ?
ನಾನು ಅದಕ್ಕೆ ಹೇಳಿದ್ನಲ್ಲ ಆಧಾರ, ನಾನು ಹೇಳಿದೆ.
ನೀವೇ ಸಿಗ್ನಲ್ ಜಂಪ್ ಮಾಡಿಲ್ಲ ಅನ್ನೋದಕ್ಕೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಿ.
ಹೌದು ಹೌದು ಹೌದು, ಕೇಳಿದ್ದೀನಿ ನಾನು, ಕೇಳಿದ್ದೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಕೇಳಿದ್ದೀನಿ ಅದನ್ನು, ಅದು ಕೇಳಿದ್ದೀನಿ.
ಅಂದರೆ ನಾವು ಕೂಡ ಬಾಡಿ ಕ್ಯಾಮ್ ಇಟ್ಕೊಂಡು ಓಡಾಡ್ಬೇಕಾ ಜನಸಾಮಾನ್ಯರು?
ಬಾಡಿ ಬಾಡಿ ವಾರ್ ಕ್ಯಾಮ್ರಾ ನಾನು ನಿಂತಿರೋ ಜಾಗದಿಂದ ನೀವು ಸಿಗ್ನಲ್ ಚೆಕ್ ಮಾಡೋದನ್ನ ಕವರ್ ಮಾಡುತ್ತಾ?
ಆಯಿತು ಸರ್, ಅಲ್ಲಿ ಸಿ ಸಿ ಟಿ ವಿ ಇಲ್ವಾ?
ಅದು ನೀವು ಕೇಳಿದ್ರೆ ಕೊಡ್ತಾ ಇದ್ದೀರ ಅದನ್ನು. ಸಿ ಸಿ ಟಿ ವಿ ಬೇಕು ಅಂತಂದರೆ ಸಿ ಸಿ ಟಿ ವಿ ಎಲ್ಲ ಕೇಳಿ, ಒಂದು ನಿಮಿಷ ಕೇಳಿ.
ನಾನು ಕೇಳಿದೆ, ನೀವೇ ಕೊಡಿ ಅಂದ್ರಿ.
ಸಿ ಸಿ ಟಿ ವಿನಲ್ಲಿ ಏನು ಬರುತ್ತೆ? ನೀವು ಬಂದಿದ್ದು ಪಾಸ್ ಆಗಿದ್ದು ಕಾಣಿಸುತ್ತೆ. ನೀವು ರೆಡ್ ಸಿಗ್ನಲ್ ಇದ್ದಾಗ ಪಾಸ್ ಆದರೆ ಗ್ರೀನ್ ಸಿಗ್ನಲ್ ಬರುತ್ತಾ? ಅದು ಗ್ರೀನ್ ಅದರಲ್ಲಿ ಹಾಂ,
ಸರ್, ಇದು ಸಮಸ್ಯೆ ಈ ಬೈಕ್ ಓಡಿಸೋರ್ದಾಗುತ್ತಾ ಅಥವಾ ಯಾರ್ದಾಗುತ್ತೆ? ಅದು ಕಾಣಿಸಲ್ಲ, ಅದಿಲ್ಲ ಇದಿಲ್ಲ ಅನ್ನೋದು.
ಅಲ್ಲಲ್ಲ, ಒಂದು ಒಂದು ನಿಮಿಷ, ಒಂದು ಒಂದು ನಿಮಿಷ ಕೇಳಿರಿ. ನಾವು ಪರ್ಟಿಕ್ಯುಲರ್ ಆಗಿ ಅಲ್ಲಿ ಇಬ್ಬರು ಪೊಲೀಸರು ಇದ್ದಾರೆ, ನಾನಿದ್ದೀನಿ. ಅಲ್ಲಿ ಸಿಗ್ನಲ್ ಜಂಪ್ ಮಾಡುವಂಥ ಕೇಸ್ಗಳನ್ನ ಕೇಸ್ ಹಾಕೋಕ್ಕೆ ನಾವು ಅಲ್ಲಿ ನಿಂತಿದ್ದೀವಿ, ಕೇಸ್ ಹಾಕ್ತಾ ಇದ್ದೀವಿ. ಸಿಗ್ನಲ್ ಜಂಪ್ ಮಾಡಿ ಸಿ ಐ ಡಿ ಕಡೆಯಿಂದ ನೀವು ಈಗಲೂ ಬೇಕಾದ್ರೆ ಬನ್ನಿ, ನಾನು ಅಲ್ಲೇ ನಿಂತ್ಕೊತೀನಿ, ನಿಮ್ಮ ಜೊತೆ ನಿಂತ್ಕೊತೀನಿ ನೋಡಿ. ಸಿ ಐ ಡಿ ಕಡೆಯಿಂದ ಬರುವಂಥ ಈ ಬೇರೆ ಕಡೆ ಯಾವ ಕಡೆಯಿಂದ, ಈ ಕಡೆ ಈಗ ಚಂದ್ರಿಕಾ ಹೋಟ್ಲ್ ಕಡೆಯಿಂದ ಬರುವಾಗ ಮತ್ತು ಈಗ ನಮ್ಮ ರಾಜ್ಭವನ್ ಕಡೆಯಿಂದ ಬರುವಾಗ ಎಲ್ಲ ಕಡೆ ಟೈಮಲ್ಲೂ ಅದು ಫ್ರೀ ಲೆಫ್ಟ್ ಇರುತ್ತೆ. ಅರ್ಥ ಆಯ್ತಾ? ಎಕ್ಸೆಪ್ಟು ಮತ್ತು ಎ ಜಿ ಎಸ್ ಆಫೀಸು ಮತ್ತು ಸಿ ಐ ಡಿ ಇದು ಒಂದೇ ಸಲ ಬಿಡ್ತೀವಿ ಸಿಗ್ನಲ್ಲು. ಆ ಸಿಗ್ನಲ್ ಬಿಟ್ಟಾಗ ನಿಮಗೆ ಫ್ರೀ ಲೆಫ್ಟ್ ಅವರು ಸ್ಟಾಪ್ ಆಗಿ ಫುಲ್ ರೆಡ್ ಬರುತ್ತೆ. ಆ ಟೈಮಲ್ಲಿ ಪೆಡೆಸ್ಟ್ರಿಯನ್ ಕ್ರಾಸ್ ಆಗ್ತಾರೆ. ಮತ್ತು ಸಿ ಐ ಡಿ ಕಡೆಯಿಂದ ಬರುವಂಥ ವೆಹಿಕಲ್ಲು ಮತ್ತು ರೇಸ್ ಕೋರ್ಸ್ ಕಡೆಯಿಂದ ಬರುವಂಥ ವೆಹಿಕಲ್ ಎರಡೂ ಜಾಯಿನ್ ಆದರೆ ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ ಫ್ರೀ ಲೆಫ್ಟನ್ನು ಸ್ಟಾಪ್ ಮಾಡಿದ್ದಾರೆ ಅದನ್ನು.
ಸರ್, ಅಲ್ಲಿ ಫ್ರೀ ಲೆಫ್ಟ್ ಇದೆ ಅಂತ ನಾನು ವಾದನೆ ಮಾಡಿಲ್ಲ.
ಅರ್ಥ ಆಯ್ತಾ?
ನೀವು ಫ್ರೀ ಲೆಫ್ಟ್ ಬಗ್ಗೆ ಹೇಳಬೇಡಿ.
ಹಾಂ, ಅಲ್ಲಿರೋದೇ ಫ್ರೀ ಲೆಫ್ಟಲ್ಲಿ, ಅಲ್ಲಿರೋದೇ ಫ್ರೀ ಲೆಫ್ಟ್ ಅದು ಜಾಗ ಅದು.
ನನಗೆ ಕಣ್ಣು ತುಂಬ ಚೆನ್ನಾಗಿ ಕಾಣುತ್ತೆ. ಎದುರುಗಡೆ ರೆಡ್ ಇದೆಯಾ ಅಥವಾ ಗ್ರೀನ್ ಇದೆಯಾ ಅಂತ ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಗೋಚರ ಆಗುತ್ತೆ.
ಈಗ ಈಗ ಒಂದು ಕೆಲಸ ಮಾಡಿ, ನಿಮಗೆ ಈಗ ಇಲ್ಲಿ ಕೇಳಿ ಕೇಳಿ
ಅದ್ರ ನೋಡ್ಕೊಂಡು ತಿರುಗಿದಾಗ ನೀವು ಸಿಗ್ನಲ್ ಯಾಕೆ ಜಂಪ್ ಮಾಡಿದ್ರಿ ಅಂತ ಡಿ ಎಲ್ ಆರ್ ಸಿ ಆಮೇಲೆ ಬೈಕಿಂದ ಅಫೆನ್ಸ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಆಮೇಲೆ ಕೇಳ್ತಿರಲ್ಲ, ಅದರಲ್ಲಿ ಏನಾದರೂ ಅರ್ಥ ಇದೆಯಾ?
ನಾನು ಆರ್ ಸಿ ಕೇಳೇ ಇಲ್ಲ ನಿಮ್ಮ ಹತ್ರ, ಆರ್ ಸಿ ಕೇಳೇ ಇಲ್ಲ ನಾನು ನಾನು ಆರ್ ಸಿ ನಿಮ್ಮ ಹತ್ರ ಕೇಳೇ ಇಲ್ಲ ನಾನು ನಿಮ್ಮ ಹತ್ರ, ಆಯಿತಾ?
ನೀ ನೀವು ನೀವು ಬಂದಿದ್ದೇ ಲೇಟು ಸೀನಿಗೆ. ನಿಮ್ಮ ಜೊತೆಗಿಬ್ಬರು ಸಹಾಯಕರಿದ್ರು, ಪೇದೆಗಳು.
ಹಾಂ, ಅವರು ಅವರು ಕೂಡ ಆರ್ ಸಿ ಕೇಳಿಲ್ಲ ನಿಮ್ಮನ್ನ.
ನಾನೇ ತೆಗೆದುಕೊಟ್ಟಿದ್ದೀನಿ.
ನೀವು ಕೊಟ್ಟಿರ್ಬೋದು, ಬಟ್ ಆರ್ ಸಿ ಕೇಳಲ್ಲ ನಾವು ಯಾವುದೇ ಕಾರಣಕ್ಕೂ ಆರ್ ಸಿ ಕೇಳಲ್ಲ.
ಆಯಿತು, ಡಿ ಎಲ್ ಎಷ್ಟೊತ್ತು ಅರ್ಧ ಗಂಟೆ ನಿಮ್ಮ ಹತ್ರ ಇತ್ತು.
ಡಿ ಡಿ ಎಲ್ ಕೇಳ್ತೀವಿ, ಯಾವುದಕ್ಕೆ ಡಿ ಎಲ್ ನಂಬರ್ ಹಾಕ್ಲಿಕ್ಕೋಸ್ಕರ ಡಿ ಎಲ್ ನಂಬರ್ ಕೇಳ್ತೀವಿ, ಹೌದಾ?
ಹಾಂ, ಅಲ್ಲಿ ನಿನ್ನೆ ನಾನು ನನ್ನನ್ನು ನಿಲ್ಲಿಸ್ಕೊಂಡ ಟೈಮಲ್ಲಿ ಒಬ್ಬನ ಕಾರವನು ಬಂದು ಬೇಕಾಬಿಟ್ಟಿ ಮಾತಾಡಿ ಹೋದ.
ಹಾಂ, ಹ್ಞೂ
ಅಷ್ಟೊಂದು ಕೆಟ್ಟದಾಗಿ ನಾನು ಕೂಡ ಮಾತಾಡಿರಲಿಲ್ಲ, ತುಂಬ ವಿನಯಪೂರ್ವಕವಾಗಿ ಮಾತಾಡಿದೆ.
ಹ್ಞೂ ಹ್ಞೂ
ಆದರೆ ಸಿಗ್ನಲ್ ಜಂಪ್ ಮಾಡಿಲ್ಲ ಸರ್, ಮಾಡಿರೋ ತೋರಿಸಿ ಅಂದರೆ ನನ್ನ ಹತ್ರ ತೋರಿಸಿ, ನೀವು ಮಾಡಿಲ್ಲ ಅನ್ನೋದಕ್ಕೆ ಅಂತ ಕೇಳಿದ್ರೆ ಏನಾಗ್ಬೋದು ಸರ್?
ಹಾಂ, ನೀವು ಕೇಳಿದ ತಪ್ಪಲ್ವ ಅದನ್ನು?
ನಿಮ್ಮ ಹತ್ರ ಆಧಾರ ಕೇಳಬಾರ್ದ ನಾವು?
ಅದು ಆಧಾರ ಬೇಕು ಅಂದರೆ ನಮಗೆ ಟಿ ಎಮ್ ಸಿ ಇದೆ, ಟಿ ಎಮ್ ಸಿ ಇದೆ.
ಕಾನೂನು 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 ನಡೆಯೋದೇ ಸಾಕ್ಷಿ ಆಧಾರದ ಮೇಲೆ ಸರ್.
ಹಾಂ, ಹೌದು ಹೌದು ಹೌದು.
ಹಾಂ, ನಿಮ್ಮ ಹತ್ರ ಕೇಳಬಾರ್ದಾ? ನೀವು ಆರಕ್ಷಕರಲ್ವಾ?
ಹ್ಞೂ, ಹೌದು ಹೌದು, ಆರಕ್ಷಕರೇ, ಆರಕ್ಷಕರಾಗಿದ್ದಕ್ಕೆ ತಾನೇ ನಾನು ಮಾತಾಡ್ತಾ ಇರೋದು ಈಗ. ನಾನು ತಪ್ಪು ಮಾಡಿದ್ರು ಆಯ್ತು, ಹಂಗಾಗಿ
ಹಾಂ, ಮತ್ತೆ ಸಾಕ್ಷಿ ಆಧಾರ ಯಾರ ಹತ್ರ ಕೇಳ್ಬೇಕು ನಾನು? ನಾನು ಮಾಡದೇ ಇರೋ ತಪ್ಪಿಗೆ ಅದು.
ಈಗ ಒಂದು ಕೆಲಸ ಮಾಡಿ, ಈಗ ನಿಮ್ಮ ತಪ್ಪು ಮಾಡಿ
ಆಯಿತು, ತಪ್ಪು ಮಾಡಿ ತೋರಿಸಿ ಅಂದ್ರೆ ನೀವು ನಮ್ಮ ಹತ್ರ ಇಲ್ಲ ತಪ್ಪು ಮಾಡಿಲ್ಲ ಅಂತ ತೋರಿಸಿ ಅಂತ ಕೇಳಿದ್ರೆ
ಈಗ ಒಂದು ಕೆಲಸ ಮಾಡಿರಿ ಅಜಿತ್ ಅವರೇ, ನೀವು ತಪ್ಪು ಮಾಡಿದ್ರೆ ಇಲ್ವಾ ಅಂತ ಹೇಳಿ ನಿಮ್ಗೆ ಕ್ಲಾರಿಟಿ ಬೇಕಾದ್ರೆ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಬೇಕಾದ್ರೆ ನಾನು ಬರ್ತೀನಿ ಅಲ್ಲಿಗೆ, ಆಯಿತು?
ಹೇಳಿ. ನೀವು ಅದು ಖಂಡಿತ ತೋರಿಸಿ, ಖಂಡಿತ ತೋರಿಸಿ.
ಬನ್ನಿ ಬನ್ನಿ ಬನ್ನಿ, ಬರ್ತೀರಾ ಈಗ?
ಆಮೇಲೆ
ಈಗ ಬರ್ತೀರಾ?
ನನಗೆ ಇವತ್ತು ಬೇರೆ ಶೂಟಿಂಗ್ ಇದೆ, ಬೇರೆ ಕಡೆ ರೆಕಾರ್ಡಿಂಗ್ ಇದೆ, ನೀವು ಹೇಳ್ದಾಗ ಬರೋಕ್ಕಾಗಲ್ಲ.
ಹಾಂ ಹಾಂ
ನೀವು ಅಲ್ಲಿ ರೋಡಲ್ಲೇ ನಿಲ್ತೀರಲ್ಲ, ನಾಳೆ ಬರ್ತೀನಿ ನಾನು ಅಲ್ಲಿಗೆ, ಅಲ್ಲಿಗೆ ಬಂದು ನಿಲ್ಲಿಸ್ತೀನಿ ನಾನು ಗಾಡಿನ.
ಹಾಂ ಹಾಂ ಹಾಂ, ಬನ್ನಿ ಬನ್ನಿ, ತೋರಿಸಿ ಬನ್ನಿ, ನಿಮ್ಗೆ ಯಾವ ರೀತಿ ಮಾಡಿದೆ ಅಂತ ತೋರಿಸಿ ಬನ್ನಿ.
ನೀವು ಅಡ್ಡ ಹಾಕದೇ ಇದ್ರೂ ನಿಲ್ಲಿಸ್ತೀನಿ, ಮಾತಾಡ್ತೀನಿ ನಾನು
ಹಾಂ, ಬನ್ನಿ ಬನ್ನಿ ಬನ್ನಿ, ತೊಂದರೆ ಇಲ್ಲ.
ಖಂಡಿತ.
ಓಕೆ ಓಕೆ, ಆಯಿತು,
ಆಯಿತಾ? ಆ ಆಧಾರವನ್ನು ನಂಗೆ ತೋರಿಸಿ.
ಆಧಾರ ಅಂದರೆ ನಿಮಗೆ ಕ್ಲಾರಿಟಿ ಕೊಡ್ಬೋದು ನಾನು ನಿಮಗೆ. ಆಧಾರ ಬೇಕು ಅಂತಂದರೆ ನಿಮಗೆ ಕ್ಲಾರಿ ವಿಡಿಯೋ ಪ್ರೂಫ್ ಹೆಂಗೆ ನಾನು ಕೊಡೋಕ್ಕಾಗುತ್ತೆ?
ಕ್ಲಾರಿಟಿ ಅಲ್ಲ, ನನಗೆ ವಿಡಿಯೋ ಪ್ರೂಫ್ ಬೇಕು ಸರ್.
ವಿಡಿಯೋ ಪ್ರೂಫ್ ಬೇಕು ಅಂದರೆ ನಿಮಗೆ ಟಿ ಎಮ್ ಸಿ ಇದೆ, ಟಿ ಎಮ್ ಸಿ ಇದೆ.
ಕಾನೂನು ಇಲ್ಲ, ನಾನು ನೋಡಿದೆ ನೀನು ಸಿಗ್ನಲ್ ಜಂಪ್ ಮಾಡಿದೆ ಅನ್ನೋ ವೈಯಕ್ತಿಕ ಅಭಿಪ್ರಾಯದಿಂದ ನಡೆಯೋದಂಥದ್ದಲ್ಲ. ಸಾಕ್ಷಿ ಆಧಾರ ಎಲ್ಲವೂ ಮುಖ್ಯವಾಗುತ್ತೆ.
ನಾವು ಸಿಗ್ ಟ್ರಾಫಿಕ್ ಇದಕ್ಕದಲ್ಲಿ ನಾನು ನಿಲ್ಲಿಸಿ ಕೇಸ್ ಹಾಕ್ತಾ ಇರೋದಲ್ವ ಅಲ್ಲಿ? ನಾವು ಕಣ್ಣಲ್ಲಿ ನೋಡಿ ನಿಲ್ಲಿಸಿ ಕೇಸ್ ಹಾಕ್ತಾ ಇರೋದಲ್ವ ಅಲ್ಲಿ?
ಅಂದರೆ ನಿಮ್ಮ ಒಪ್ಪಿ ನೀವು ಹೇಳಿದ್ಮೇಲೆ ಅದು ಫೈನಲ್ಲು.
ಅದು ಅದು ಅದಕ್ಕೆ ಆಗ ಆಗಲ್ವ ಅದು? ಈಗ ಈಗ ನಾವು ಈಗ ಉದಾಹರಣೆಗೆ ಈಗ ಬರ್ತಾರೆ, ಹೆಲ್ಮೆಟ್ ಹಾಕದೆ ಬರ್ತಾರೆ, ಕೈದ ಕೈನಲ್ಲಿ ಕೈ ಕೈನಲ್ಲಿ ತಗಲಾಕೊಂಡು ಹೆಲ್ಮೆಟನ್ನು ಗಾಡಿನಲ್ಲಿ ಗಾಡಿ ಓಡಿಸ್ಕೊಂಡು ಬರ್ತಾ ಇರ್ತಾರೆ.
ಹಾಂ ಸರಿ, ಈಗ ಈ ಬಟ್ಟೆ ಹೆಲ್ಮೆಟ್ ಬಗ್ಗೆ ನಾನು ಒಂದಿಷ್ಟು ಫೋಟೋಸು ವಿಡಿಯೋಸು ಕೊಡಬಹುದಾ?
ಹಾಂ, ಅವಾಗ ನಾವು ನಿಲ್ಲಿಸ್ತೀವಿ.
ಬಟ್ಟೆ ಹೆಲ್ಮೆಟ್ ಅಗ್ರಿ ಇದೆಯಾ? ಅದಕ್ಕೆ ನೀವು ಕೇಸ್ ಹಾಕ್ತೀರಾ?
ಅದು ಕೊಡಿ, ಸರ್ಕಾರಕ್ಕೆ ಕೊಡಿ ನೀವು. ಅದಕ್ಕೆ ನಾವು I S I ಮಾರ್ಕಿಲ್ಲ, ಹೆಲ್ಮೆಟ್ ಗಿಲ್ಲ ಕೇಸ್ ಹಾಕ್ತಾ ಇದೀವಿ ನಾವು ಅದನ್ನು. ನಾವು ಕೇಸ್ ಹಾಕ್ತಾ ಇದೀವಲ್ಲ, ಹೆಲ್ಮೆಟ್ ಇಲ್ಲದೆ ಬಂದರೆ ಕೇಸ್ ಹಾಕ್ತಾ ಇದೀವಲ್ಲ ನಾವು ಅದನ್ನು.
ಸರಿ, ನನ್ನ ಬೈಕಿನ ಮೇಲೆ ಏನಾದರೂ ಯಾವುದಾದ್ರೂ ಜಂಪು ವಿದೌಟ್ ಹೆಲ್ಮೆಟ್ ಏನಾದರೂ ಕೇಸ್ ಸಿಗ್ತಾ ನಿಮಗೆ?
ಇಲ್ಲಲ್ಲ, ಇಲ್ಲ.
ಹಾಂ,
ಹಾಂ, ಇದ್ದರೆ ಅಲ್ಲೇ ಅವಾಗಲೇ ಹೇಳ್ತಾ ಇದ್ದೆ, ಇದ್ದರೆ ಕೇಸ್ ಇದೆ
ನಾನು ಯಾವತ್ತು ಎಷ್ಟು ವರ್ಷ ಆಯ್ತು ರೀ ಬೆಂಗಳೂರಿಗೆ ಬಂದು, ಒಂದೇ ಒಂದು ಜಂಪ್ ಮಾಡಿಲ್ಲ
ಅಲ್ಲಪ್ಪ ಬ್ರದರ್.
ನಾನು.
ನಾನು ಮೂವತ್ತ ಮೂರು ವರ್ಷ ಆಗಿದೆ ರೀ ಬೆಂಗಳೂರಿಗೆ ಬಂದು. ನಾನು ಹಳ್ಳಿಯಿಂದ ರೈತರ ಮಗನಾಗಿ ನಾನು ಬಂದು ಮೂವತ್ತ್ಮೂರು ವರ್ಷ ಆಗಿದೆ.
ಸರ್ ಸರ್ ಒಂದು ಒಂದು ಹೇಳ್ತೀನಿ ಕೇಳಿ. ಈ ಟ್ರಾಫಿಕ್ ಸಿಗ್ನಲನ್ನು, ಟ್ರಾಫಿಕ್ ರೂಲ್ಸ್ಗಳನ್ನು ಪಾಲನೆ ಮಾಡೋರಿಗೆ ನೀವು ಈ ಥರ ಹಿಂಸೆ ಕೊಟ್ಟರೆ ಅವರು ಏನು ಮಾಡಿದ್ರು ಫೈನ್ ಕಟ್ಟೋದೇ ಅಂದ್ಕೊಂಡು ನಾಳೆ ಟ್ರಾಫಿಕ್ ಸಿಗ್ನಲ್ ಜಂಪ್ ಮಾಡಿದ್ದಾರೆ.
ಹಾಂ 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 ಹಾಂ. ಈಗ ಒಂದು ಕೆಲಸ ಮಾಡಿರಿ, ಒಂದು ಕೆಲಸ ಮಾಡಿ, ನೀವು ರೆಕಾರ್ಡ್ ಮಾಡ್ತೀರಂತ ಕಾಣಿಸುತ್ತೆ. ನೀವು ಬನ್ನಿ ಬೇಕಾರೆ, ಎದುರು ಬದುರು ಮಾತು ಎದುರು ಎದುರು ಬದುರು ಮಾತಾಡೋಣ ಬೇಕಾರೆ, ಬನ್ನಿ ಬೇಕಾರೆ.
ರೆಕಾರ್ಡ್ ಏನು
ಹಾಂ, ನಿಮ್ಗೆ ಏನು ಕ್ಲಾರಿಟಿ ಬೇಕೋ ಅಷ್ಟು ಕ್ಲಾರಿಟಿ ನಾನು ಕೊಡ್ತೀನಿ ನಿಮಗೆ, ಸರಿ? ಓಕೆನಾ?
ಸರಿ, ನನಗೆ ಆ ವಿಡಿಯೋ ಪ್ರೂಫ್ ಒಂದು ಕೊಡಿ, ನಾನು ಸಿಗ್ನಲ್ ಜಂಪ್ ಮಾಡಿದ್ದು.
ಬನ್ನಿ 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 ನೋಡೋಣ.
ಆಮೇಲೆ ಇದು ನನ್ನ ನಂಬರ್ ಹಾಕಿದ್ದೀರಾ, ಫೈನ್ ಕಟ್ಸ್ಕೊಂಡಿದ್ದೀರಾ, ಅದ್ರ ಮೆಸೇಜ್ ಬಂದಿದೆ ಆ್ಯಂಡ್ ಚಲನ್ ಕೂಡ ಇದೆ, ಅದು ಓಕೆ.
ಹೌದು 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 ಹೌದು.
ಅದು ಅದರದ್ದು ಪ್ರೂಫನ್ನು ಜನರಿಗೆ ನಾನು ಕೊಡ್ತೀನಿ. ನನಗೆ ನಾನು ಸಿಗ್ನಲ್ ಜಂಪ್ ಮಾಡಿರೋದೊಂದು ಕ್ಲಾರಿಟಿಯನ್ನು ನೀವು ಕೊಡಬೇಕಾಗುತ್ತೆ.
ಹಾಂ ಹ್ಞೂ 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 ಆಯ್ತು, ಅದು ನೋಡಿ ಬನ್ನಿ, ಬನ್ನಿ ಮಾತಾಡ ಮಾತಾಡ್ತೀನಿ.
ಹ್ಞೂ ಸರಿ ಸರ್, ಧನ್ಯವಾದಗಳು.
ಹಾಂ ಹಾಂ ನಾನು ನಾವೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದರೆ ನಾನು ಅದಕ್ಕೆ ಬೇಕಾದ್ರೆ ನಾನು ಕ್ಲಾರಿಟಿ ತೊಗೊತೀನಿ ಅದಕ್ಕೆ ಬೇಕಾದ್ರೆ, ಹೌದಲ್ವಾ? ತಪ್ಪು ಮಾಡೋದು ಎಲ್ಲರೂ ಮನುಷ್ಯ ಸಹಜ ಮಾಡ್ತಾರೆ.
ಅಲ್ಲ, ನಾನು ಮಾ ನಾನು ತಪ್ಪು ಮಾಡಿದ್ದೀನಿ ಅಂತ ಈಗ ದಂಡ ಹಾಕಿದ್ದೀರಲ್ಲ, ಆ ತಪ್ಪಿನ ಬಗ್ಗೆ ಕೇಳ್ತಾ ಇರೋದಷ್ಟೇ.
ಬಟ್ ನಾನು ಅದ್ರಲ್ಲಿ ನಿಮಗೆ ಹಾಂ ಹಾಂ ನಾನು ನಿಮಗೆ ಮೊದಲು ಕೂಡ ಹೇಳಿದಿಲ್ಲ ನಿಮಗೆ, ನೋಡಿ ಹೋಗಿ ಅಲ್ಲಿ ನಿಂತ್ಕೊಂಡು ಚೆಕ್ ಮಾಡಿ, ಈ ಕಡೆ ವೆಹಿಕಲ್ ಬರುವಾಗ ಬರುತ್ತಾ ಇಲ್ವಾ ಅಂತ ಚೆಕ್ ಮಾಡ್ಕೊಂಬಂದು ಆಮೇಲೆ ದಂಡ ಕಟ್ಟಿ ಸ್ವಾಮಿ ಅಂತ ಹೇಳಿದ್ದೆ ನಾನು ನಿಮಗೆ.
ಅಲ್ಲಿ
ಇಲ್ಲ ನಾವು ನಿಮ್ಮ ಹತ್ರ ಏನು ಹಾಂ ಇವಾಗ ಇವಾಗ ಹೇಗೆ ಮಾತಾಡ್ತಿದ್ರು ಅದೇ ರೀತಿ ನಿಮ್ಮ ಹತ್ರ ಮಾತಾಡಿದ್ದೀನಿ ನಾನೇ.
ನಾನು ಅಲ್ಲಿ ನಿಂತ್ಕೊಂಡು ನೋಡೋದಲ್ಲ ಸರ್, ಎದುರುಗಡೆ
ನೀವೇ ಬರ್ದಿದ್ದೀರಾ, ನಾನು ನಗ್ನ ಮಾತಾಡ್ತಾ ಇದ್ರೆ ಅವ್ರಿಗೆ ಅಣ್ಣಗೆ ಉರಿ ಅಂತ ಬರ್ದಿದ್ದೀರಾ.
ನಾನು ಕೇಳಿದೆ, ನೀವು ಬ್ಲಾಸ್ಟ್ ಆದ್ರೆ ಇಲ್ವಾ, ನಿಮಗೆ ಟಾರ್ಗೆಟ್ ಕೊಟ್ಟಿದ್ದಾರಾ, ಸಂಬಳ ಬರಲ್ವಾ ಅಂತ ಕೇಳಿದೆ.
ನಾನೇ ಕೂರ್ಕೊಳ್ಳಿ? ಹಾಂ, ನಾನು ಯಾಕೆ ಮಾಡಲ್ಲ ಬ್ಲಾಸ್ಟ್ ಆಗಲಿ? ನಾನು ಬ್ಲಾಸ್ಟ್ ಆಗಲ್ಲ ನಾನು. ನೀವು ಒಂದು ಕ್ವಶನ್ ಮಾಡಿದ್ರಿ ಕರೆಕ್ಟ್, ನಿಮ್ಗೆ ಗೊತ್ತಿದೆಯಾ ಅದು?
ಕೇಳಿದೀನ ಕೇಳಿಲ್ವಾ?
ನೀವು ಕ್ವಶನ್ ಮಾಡಿದ್ರೆ ಕರೆಕ್ಟ್ ಇದೆಯಾ ಅದು? ನಿಮ್ಗೆ ಸಂಬಳ ಬರಲ್ಲ ಸರ್ ಅಂದ್ರೆ ಏನು ಅರ್ಥ ಅದು ಹೇಳಿ?
ಟಾರ್ಗೆಟ್ ಅಂದರೆ ಬೀದಿಗೆ ಬಿಟ್ಟಿದ್ದೀರಾ ಅಂತ ಕೇಳಿದೆ, ಸರ್ಕಾರ ಬೀದಿಗೆ ಬಿಟ್ಟಿದ್ಯಾ ಅಂತ ಕೇಳಿದೆ.
ಇಲ್ಲ, ನೀವು ಅದು ಫಸ್ಟ್ ಅದಕ್ಕೆ ಹಾಂ ಹಾಂ ಇಲ್ಲ ಇಲ್ಲ ನೀವು ಅದನ್ನ ಕೇಳಿಲ್ಲ. ಫಸ್ಟ್ ನೀವು ಕೇಳೋದು ಹೇಗಿತ್ತು ಅಂದರೆ, ನಿಮಗೆ ನಿಮಗೆ ಸಂಬಳ ಕೊಡಲ್ವ ಸರ್, ನಿಮ್ಗೆ ಸಂಬಳ ಕೊಡಲ್ವ ಸರ್ ಅಂತ ಕೇಳಿದ್ರೆ
ಟಾರ್ಗೆಟ್ ಕೊಟ್ಟು ಸಂಬಳ ಬರಲ್ವಾ ಅಂತ ಕೇಳಿದೆ. ಹಾಂ, ಅಲ್ಲಿ ಬರೆದಿರೋದು ಯಾವುದಾದ್ರೂ ಒಂದು ರಾಂಗ್ ವರ್ಡ್ ಇದ್ದರೆ ತೋರಿಸಿ.
ಅದೇ ಅದೇ ತಪ್ಪು, ನೀವು ಬರ್ದಿರೋದೇ ತಪ್ಪು. ಅದನ್ನು ಸಂಬಳ ಕೊಡಲ್ವಾ ನಿಮಗೆ ಅಂತ ಕೇಳಿದ ತಪ್ಪು ಅದು.
ಹಾಂ, ಅಂದರೆ ನೀವು ಕಮಿಷನ್ನು ಹೋಗಿ ಕೊಡಬೇಕಲ್ಲ, ಅದರಲ್ಲಿ ಏನಾದರೂ ಪರ್ಸೆಂಟೇಜ್ ಇದೆಯಾ ಅಂತ ಕೇಳಿದೆ.
ಸಂಬಳ ಕೊಡದೆ ನಾವು ಕೆಲಸ ಮಾಡಲಿಕ್ಕಾಗತ್ತಾ? ಅದು ಅದು ತಿಳ್ಕೊಂಬೋದಲ್ಲ ನೀವು, ಕಮಿಷನ್ ನಮಗೆ ಏನಾರ ಕೇಸ್ ಹಾಕಿದ್ರೆ ಕಮಿಷನ್ ಕೊಡ್ತಾರೆ ಸರ್ಕಾರ ಅಂತ ತಿಳ್ಕೊಂಬೋದಲ್ವ ನೀವು ಅದನ್ನು, ನೀವು ಮಾಧ್ಯಮದವರಾಗಿ?
ಮತ್ತೆ ಮಾಡದೇ ಇರೋ ತಪ್ಪಿಗೆ ದುಡ್ಡು ಕಟ್ಟುವಾಗ ಕೇಳ ಜನರಿಗೆ ಹಕ್ಕಿಲ್ವಾ?
ಹಾಂ, ನೀವು ಕಟ್ಟಿ ಅಂತ ಹೇಳಿಲ್ಲ ನಾನು, ನೀವು ಫೈನ್ ಕಟ್ಟಿ ಅಂತ ಹೇಳಿಲ್ಲ ನಾನು.
ಏನು
ನೀವು ಬೇಕಾದ್ರೆ ನೋಟಿಸ್ ತೊಗೊಂಬೈತಲ್ಲ, ನೋಟಿಸ್ ತೊಗೊಂಬೈತಲ್ಲ ಬೇಕಾದ್ರೆ ಆಯಿತು, ನಾನು ಚಾಲೆಂಜ್ ಮಾಡ್ತೀನಿ, ನೋಟಿಸ್ ಕೊಡೋದು ನೋಟಿಸ್ ತೊಗೊಂಬೈತಲ್ಲ, ನಾನು ಫೈನ್ ಕಟ್ಟಿ ಅಂತ ಹೇಳಿಲ್ಲ ನಾನು ನಿಮಗೆ.
ಏನು ನೋಟಿಸು ತಗೊಂಬರ್ಬೇಕು?
ಆಯ್ತು, ಹಾಂ, not notice ತೊಗೊಂಬೈತಲ್ಲ ನನ್ನ ಕಡೆಯಿಂದ, ಫೈನ್ ಕಟ್ತೀನಿ ನೋಟಿಸ್ ತೊಗೊಂಬೈತಲ್ಲ.
ಹೌದ್ರಿ, ನೀವು ದಂಡ ಹಾಕಿದ್ದೀರಾ, ಚಲನ್ ಕೊಟ್ಟಿದ್ದೀರಾ, ಮೆಸೇಜ್ ಕೂಡ ಬಂದಿದೆ.
ಹಾಂ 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 ಹೌದು
ಹಾಂ, ಅದರ ಮುಂಚಿತವಾಗಿ ನಾನು ಕೇಳಿರೋ ಯಾವ ಪ್ರಶ್ನೆನ ಅಲ್ಲಿ ತಪ್ಪಾಗಿ ಬರೆದಿದ್ದೀನಿ, ಎಲ್ಲವನ್ನು ಕೇಳಿದ್ದೀನಿ ನಾನು.
ಹೌದು ಬ್ರದರು, ನೀವು ಹೇಳಿ ನೀವು ಒಂದು ಕ್ವಶನ್ ಮಾಡಿದ್ರೆ ನನಗೆ ಗೊತ್ತಾ, ನೀವು ನಿಮ್ಗೆ ಸಂಬಳ ಕೊಡಲ್ವಾ ಅಂತ ಕೇಳಿದ್ರಿ.
ಹೌದು
ಹೌದಲ್ವಾ? ಸಂಬಳ ಕೊಡೋದ್ರೆ ನಾನು ಕೆಲಸ ಮಾಡ್ಲಿಕ್ಕಾಗತ್ತಾ? ನನಗೂ ಸಂಸಾರ ಇಲ್ವಾ, ಹೆಂಡತಿ ಮಕ್ಳಿಲ್ವಾ?
ಸರ್, ನಾವೇನು ಬೇಡ್ಕೊಂಡು ಇದು ಮಾಡ್ತಾ ಇದ್ದೀವ? ನಾವು ಕೂಡ ಕೆಲಸ ಮಾಡ್ಕೊಂಡೇ ಹೋಗ್ತಾ ಇರೋದು.
ಹಾಂ ಹಾಂ
ಎಲ್ಲೋ ಒಂದು ಕಡೆ ರೆಕಾರ್ಡಿಂಗ್ ಇರುತ್ತೆ, ಶೂಟಿಂಗ್ ಇರುತ್ತೆ, ಅಲ್ಲಿಗೆ ಹೋಗ್ತಾ ಇರ್ತೀವಿ.
ಹೌದು, ಅದಕ್ಕೆ ಹಾಂ ಹಾಂ
ಮಾಡದೇ ಇರೋ ತಪ್ಪಿಗೆ ದಂಡ ಕಟ್ಟಬೇಕು ಅಂದಾಗ ಬೇಜಾರಾಗಲ್ವಾ ಸರ್?
ಹ್ಞೂ ಅದನ್ನು ನೀವು ಮೊದಲೇ ಹೇಳ್ಕೊಬೋದಾಯ್ತು, ಅದು ಒಂದು ಮಾಡಿಲ್ಲ ತಪ್ಪು. ಮೊದಲನೇದಾಗಿ ನಿಮ್ದು ಅದು ತಪ್ಪು, ಅದು ಅದನ್ನು ಕೂಡ ಹೇಳ್ಕೊಂಡಿಲ್ಲ, ಮಾತಾಡಿಲ್ಲ ನೀವು ಅದನ್ನು.
ಅಂದರೆ ಅಲ್ಲಿ ಬೆಂಗಳೂರು ನಡೀತಾ ಇರೋದೇ ಕೆಲಸ, ಎಲ್ಲರೂ ಬೆಂಗಳೂರು ಕೆಲಸಕ್ಕಾಗೆ ಬರೋದು, ಎಲ್ಲರೂ ಕೆಲಸಕ್ಕಾಗೆ ಹೋಗೋದು.
ಇದೇ ನಿಮ್ಮ ಹಾಂ ಹೌದು, ಎಲ್ಲರೂ ಕೆಲಸ ಕಾರ್ಯಕ್ಕೆ ಬರೋದು ಬ್ರದರು. ಇನ್ನು ಬೆಂಗಳೂರು ಸುಮ್ಮನೆ ಯಾರೋ ಬರೋದಿದ್ದಾರ ಇಲ್ಲಿ? ಎಲ್ಲ ಕೆಲಸ ಕಾರ್ಯ ಮಾಡ್ಕೊಂಡಿರೋದು ಅಲ್ವಾ?
ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದರೆ ಬಿಡ್ತಿದ್ದೀರಾ ನೀವು?
ಹಾಂ, ಮತ್ತು ನೀವು ಹೇಳಿದ್ದು ರೀತಿ ಸರಿ ಇಲ್ಲಲ್ಲ.
ಯಾವ ರೀತಿ ಸರ್? ನಾನು ಅರ್ಧ ಗಂಟೆ ನಿಂತಿದ್ದೆ ಅಲ್ಲಿ.
ಈಗ ಬೇಡ, ಒಂದು ಕೆಲಸ ಮಾಡಿ, ಈಗ ಆಯಿತು ಬನ್ನಿ, ನೀವು ಬನ್ನಿ, ಬರೋಗಿರ ಬನ್ನಿ, ಬೇಕಾದ್ರೆ ತೊಂದರೆ ಇಲ್ಲ. ನೀವು ಡಿಲೀಟ್ ಮಾಡೋಗಿರ ಮಾಡಿ, ಮಾಡಲ್ಲ ಅಂದರೆ ನನಗೇನು ಅದು ಸಮಸ್ಯೆ ಇಲ್ಲ ನನಗೆ. ನಾನೇನು ಅದರಿಂದ ಏನು ನಾನು ಇದು ಮಾಡಿಲ್ಲ ಅದನ್ನು.
ನನಗೆ ನನಗೆ ವಿಡಿಯೋ ಪ್ರೂಫ್ ತೋರಿಸಿ, ಇನ್ನೂ ಎಕ್ಸ್ಟ್ರಾ ಐದುನೂರು ರೂಪಾಯಿ ನಾನು ಕಟ್ತೀನಿ.
ಹಾಂ ಹಾಂ ಐನೂರು ರೂಪಾಯಿ ಕಟ್ಟೋದು ಬೇಕಾಗಿಲ್ಲ ಬ್ರದರು, ಐನೂರು ರೂಪಾಯಿ ಕಟ್ಟೋದು ಬೇಕಾಗಿಲ್ಲ ನನಗೆ.
ಅದು ತೋರಿಸ್ತಾ ಇದ್ದಂಗೆ ನಾನು ಡಿಲೀಟ್ ಮಾಡ್ತೀನಿ. ಅಲ್ಲಿರುವ ಕಮೆಂಟ್ಗಳಿಗೆ ನಾನು ಜವಾಬ್ದಾರಿ ಅಲ್ಲ, ಪೋಸ್ಟಿಗೆ ಮಾತ್ರ ನಾನು ಜವಾಬ್ದಾರಿ. ಇದು ನಿಮ್ಮ ಗಮನದಲ್ಲಿ ಇರಲಿ
ಹಾಂ, ಅಲ್ಲಲ್ಲ, ಐನೂರು ರೂಪಾಯಿ ಕಟ್ಟೋದು ನನಗೆ ಅವಶ್ಯಕತೆ ಇಲ್ಲ. ನಾನೇನು ನೀವು ಕಟ್ಟಿರೋ ದುಡ್ಡು ನನ್ನ ಮನೆಗೆ ತೊಗೊಂಡೋಗಲ್ಲ, ಹೌದಾ?
ಸರ್. ನೀವು ತಗೊಂಡು ಹೋಗ್ತೀರಾ ಅಂತ ನಾನು ಕೇಳಿಲ್ಲ ಸರ್.
ನಿಮಗೆ ಹಾಂ ಹಾಂ ಹಾಂ
ನಾನು ಕೇಳಿದ್ದು ಸರ್ಕಾರ ಬೀದಿ ಬಿಟ್ಟಿದ್ಯಾ ಅಂತಾನೆ ಕೇಳಿದ್ದು. ಅಂದರೆ ನಿಮಗೆ ಟಾರ್ಗೆಟ್ ಕೊಟ್ಟಿದ್ದಾರ ಅಂತಾನೆ ಕೇಳಿದ್ದು.
ಹಾಂ
ಇದೇ ಇದೇ ಪ್ರಶ್ನೆ ಅಲ್ವಾ ಕೇಳಿದ್ದು ನಾನು? ನೀವು ತ ನನಗೆ ಸರ್ಕಾರಿ ಎಂಪ್ಲಾಯಿಗಳ ಬಗ್ಗೆ ಗೊತ್ತಿದೆ.
ಅಲ್ಲ, ನಿಮ್ಗೆ ಸಂಬಳ ಕೊಡಲ್ಲ ಅಂತ ಸಂಬಳ ಬರಲ್ವಾ ಸರ್ ನಿಮಗೆ ಅಂತ ಕೇಳಿ, ಸಂಬಳ ಬರಲ್ವಾ ಸರ್ ಅಂತ ನೀವು ಕೇಳಿದ್ದಲ್ವ, ಅದು ತಪ್ಪಲ್ವಾ ಅದು?
ಹೌದು, ಸಂಬಳ ಯಾರು ಕೊಡ್ತಾರೆ? ಸರ್ಕಾರ ಕೊಡಬೇಕು.
ಹಾಂ ಹೌದು ಹಾಂ
ನಿಮ್ಗೇನಾದರೂ ಎಕ್ಸ್ಟ್ರಾ ಟಾರ್ಗೆಟ್ ಇವಾಗ ಕೊಟ್ಟಿದ್ದಾರೆ. ನಮ್ಮ ಮನೆಯಲ್ಲೇ ಗೌರ್ಮೆಂಟ್ ಎಂಪ್ಲಾಯಿ ಇದ್ದಾರೆ, ಅವರಿಗೆ ಗಣತಿ ಹಾಕಿದ್ದಾರೆ, ಅವರಿಗೆ ನರಕವನ್ನು ತೋರಿಸ್ತಾ ಇದ್ದಾರೆ.
ಹಾಂ ಹೌದು
ನಾನು ಕೇಳೋದು
ಹೌದು, ಸರ್ಕಾರಿ ನೌಕರಿ ಸರ್ಕಾರಿ ನೌಕರಿ ಮಾಡ್ಬೇಕಾದ್ರೆ ಅದೆಲ್ಲ ಅನುಭವಿಸ್ಲೇಬೇಕಲ್ವಾ?
ಅದೇ ಸರ್, ಅಲ್ಲಿ ಕೂಡ ಸಂಬಳ ಸಮರ್ಪಕವಾಗಿ ಬರ್ತಾ ಇದೆಯಾ?
ಹಾಂ, ಈಗ ನಾವು ಸರ್ಕಾರಿ ನೌಕರು ಅಂತ ಅಂದಮೇಲೆ ನಾವು ಸಾರ್ವಜನಿಕ ಸೇವೆಯಲ್ಲಿ ಇದ್ದೀವಿ, ಅದೆಲ್ಲ ನಾವು ಕಷ್ಟ ಸುಖ ಏನಿದೆ ಎಲ್ಲನೂ ಅನುಭವಿಸ್ಲೇಬೇಕಲ್ವಾ?
ಈಗ ಬೆಸ್ಕಾಂ ಕೂಡ ಸರ್ಕಾರಿ ಕೆಳಗೆ ಬರುತ್ತೆ, ಅಲ್ಲಿ ಎಷ್ಟು ಜನರಿಗೆ ಸಂಬಳ ಆಗಿದೆ ಆಗಿಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ?
ಮೇಲಧಿಕಾರಿಗಳನ್ನ ಹೇಳುವಂಥದ್ದು, ಸರ್ಕಾರ ಆದೇಶ ಮಾಡೋದೆಲ್ಲ ಹೇಳಬೇಕಲ್ವಾ?
ಅವಾಗವಾಗ ನ್ಯೂಸ್ ನೋಡ್ತಾ ಇರಿ ಸರ್.
ಹೌದು, ಅದೆಲ್ಲ ಸಮಸ್ಯೆ. ಆಯ್ತು ಬನ್ನಿ ಬ್ರದರ್, ಆಯಿತು ಮಾತಾಡೋಣ ಬನ್ನಿ. ನೀವು ಮಾಡಿದ್ರೆ ಡಿಲೀಟ್ ಮಾಡೋಕೆ ಮಾಡಿ, ಮಾಡೋದ್ರೆ ಸಮಸ್ಯೆ ಏನಿಲ್ಲ, ನಾನು ನಿಮಗೆ ಇದು ಮಾಡಲ್ಲ.
ಸರಿ, ಓಕೆ.
ನೀವು ಬನ್ನಿ, ಬೇಕಾದ್ರೆ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ ಅಲ್ಲಿ ಏನೇನು ಅಂತ ಹೇಳ್ಕೊಟ್ಬಿಡ್ತೀನಿ.
ನನಗೆ ಒಂದು ವಿಡಿಯೋ ಪ್ರೂಫ್ ಬೇಕು ಅಥವಾ ಐದುನೂರು ರೂಪಾಯಿ ರೀಫಂಡ್ ಬೇಕು. ನಾನು ಮಾಡದೇ ಇರೋ ತಪ್ಪದು. ತಪ್ಪು ಮಾಡಿದರೆ ಐದುನೂರು ಬಿಟ್ಟು ಐದು ಸಾವಿರ ಹಾಕಿ.
ರೀಫಂಡ್ ನಾನು ಮಾಡಲಿಕ್ಕಾಗಲ್ಲ, ರೀಫಂಡ್ ನಾನು ಮಾಡಕ್ಕೆ ಬರಲ್ಲ, ಸರ್ಕಾರಕ್ಕೆ ಖಜಾನೆಗೆ ಹೋಗಿದೆ, ಚೀಫ್ ಸೆಕ್ರೆಟರಿ ಅವರು ಖಜಾನೆಗೆ ಆಲ್ರೆಡಿ ಹೋಗಿದೆ ಅದು. ನಾನು ರೀಫಂಡ್ ಮಾಡ್ಲಿಕ್ಕೆ ನನ್ನಿಂದ ಅದು ಸಾಧ್ಯ ಇಲ್ಲ. ಅದು ನಿಮಗೆ ಕ್ಲಾರಿಟಿ ಬೇಕಾದ್ರೆ ಕೊಡಬಲ್ಲೆ, ನಿಮ್ಗೆ ಏನು ಕೊಡ್ಬೋದು ಅಂದರೆ.
ಹಾಂ, ಕ್ಲಾರಿಟಿ ಆಯಿತು, ನಾಳೆ ನಾನು ಸಿಗ್ತೀನಿ ಅದೇ ಟೈಮಿಗೆ, ಅದೇ ಜಾಗದಲ್ಲಿ ಸಿಗ್ತೀನಿ, ನೀವು ಬನ್ನಿ.
ಆ ಸಿಗ್ನಲ್ ಬೇಕಾದ್ರೆ ಆ ಸಿಗ್ನಲ್ಲು ನಿಮಗೆ ನಾನು ಹೇಳಿದೆ, ಸಿ ಐ ಡಿ ಕಡೆಯಿಂದ ಬರುವಂಥ ವೆಹಿಕಲ್ ಬರುವಾಗ ನಿಮಗೆ ಸಿಗ್ನಲ್ ಇರುತ್ತಾ ಇಲ್ವಾ ಅಂತ ಕ್ಲಾರಿಟಿ ನೋಡ್ಕೊಳ್ಳಿ ಅಂತ ಹೇಳಿದ್ದೀನಿ ನಿಮಗೆ.
ಸರ್, ಅಲ್ಲಿ ಎದುರುಗಡೆ ರೆಡ್ ಇದೆಯಾ ಗ್ರೀನ್ ಇದೆಯಾ ಅಷ್ಟೇ ಕಾಣೋದು ನನಗೆ.
ಹಾಂ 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 ಹಾಂ
ಅದು ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಹೌದು, ಆಯ್ತಪ್ಪ.
ನನಗೆ ವಯಸ್ಸಾಗಿಲ್ಲ.
ನಾನು ವಯಸ್ಸಾಗಿದೆ, ನನಗೆ ಐವತ್ತಾರು ವರ್ಷ ಏಜು, ನಾನು ವಯಸ್ಸಾಗಿದೆ, ಅಜ್ಜನೇ ನಾನು ಅಲ್ವಾ?
<laughs> ಅದೇ ಅದೇ
ಐವತ್ತೈದು ವರ್ಷ ಆದ್ಮೇಲೆ ಅಜ್ಜ ಆಗದೆ ನಾನು ಯುವಕ ಅಂತ ಹೇಳ್ಕೊಳಕ್ಕಾಗತ್ತಾ? ಅಜ್ಜನೇ ನಾನು, ತೊಂದರೆ ಇಲ್ಲ.
ಅದಕ್ಕೋಸ್ಕರ ಗೌರವಪೂರ್ವಕವಾಗಿ ಅಜ್ಜ ಅಂತ ಬರದೆ, ಮುದುಕ ಅಂತ ಬರೆದಿಲ್ಲ, ನನಗೆ ಗೌರವ ಇದೆ.
ಹಾಂ, ಹೌದು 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 ಪರವಾಗಿಲ್ಲ, ಮುದುಕ ಆದ್ರೆ ನನಗೇನು ತೊಂದರೆ ಇಲ್ಲ. ವಯಸ್ಸಾದ್ಮೇಲೆ ಮುದುಕ ಆಗೇ ಆಗ್ಬೇಕಲ್ಲ. ಇವತ್ತು ನಾನು ಐವತ್ತೈದು ವರ್ಷ ಏಜ್ ಆಗಿದ್ರೆ ಮುದುಕ ಆಗಿದೆ, ನಿಮಗೂ ಐವತ್ತೈದು, ನೀವು ಮುದುಕ ಆಗೇ ಆಗ್ತೀರಲ್ಲ, ಹೌದಲ್ವಾ?
ನಾನು ಒಂದು ದಿವಸ ಹಾಗೆ ಆಗ್ತೀನಿ ಸರ್. ಆದರೆ ಮಾಡದೇ ಇರೋ ತಪ್ಪಿಗೆಲ್ಲ ದಂಡ ಕಟ್ಕೊಂಡು ಏ ಅದೆಲ್ಲ ಆಗಲ್ಲ ಸರ್.
ಅದ್ರದ್ದೇನು ತಪ್ಪು? ಹಾಂ ಹಾಂ ಅದು ಅದೇ ನಾನೇನು ಅದಕ್ಕೆ ನಾನು ಇದು ಮಾಡಲ್ಲ, ಆಯಿತಾ?
ಅಲ್ಲಿ ಹೋಗಿ ನಿಂತ್ಕೊಂಡು ನೋಡು, ಅಲ್ಲಿ ಇದು ನೋಡು, ನನ್ನ ಬೈಕ್ ಮುಂದಿದೆ, ದಾಟಿದ್ದೀನಿ, ನೀವು ಅಡ್ಡ ಹಾಕಿದ್ದೀರ, ಮುಗಿ ಆಮೇಲೆ ಹೋಗಿ ನೋಡಿ ಏನು ಹೇಳೋದು
ಹಾಂ ಹೌದು. ಅಲ್ಲಲ್ಲ, ನಾವು ನೀವು ಉರಿ ಉರಿ ಅಂತೆಲ್ಲ ಹೇಳಿದ್ರಲ್ಲ, ಉರಿ ಉರ್ಕೊಂಡ್ರು ಅಜ್ಜ ಅಂತೆಲ್ಲ ಬರೆದಿರಲ್ವಾ?
ಸರ್. ನಿಮ್ಮ ವಾಯ್ಸ್ ಹೆಂಗಿತ್ತು ನಿನ್ನೆ?
ನಾನ್ಯಾಕೆ ಉರ್ಕೊಂಡೆ? ನಾವು ಉರ್ಕೊಂಡ್ರ ನನ್ನ ಬಾಡಿ ಲ್ಯಾಂಗ್ವೇಜ್ ಆಗಿದೆ.
ನಿನ್ನೆ ವಾಯ್ಸ್ ಹೆಂಗಿತ್ತು ನಿಮ್ಮದು?
ನಾ ಈಗಲೂ ಈಗಲೂ ಹೆಂಗಿದೆ ನನ್ನ ವಾಯ್ಸು? ನಾನು ಇರೋದೇ ವಾಯ್ಸ್ ಆಗಿರುತ್ತೆ. ಈಗ ನಾನು ನಿಮ್ಮ ಮೊಬೈಲ್ ಅಲ್ಲ ಅಲ್ಲ ರೀ, ಈಗ ನಾನು ನಿಮ್ಮ ಜೊತೆ ಮೊಬೈಲ್ ಮಾತಾಡ್ತೇನೆ, ಈಗ ಹೆಂಗಿದೆ ವಾಯ್ಸ್ ನಂದು?
ನನಗೆ ಉರಿತರ, ನಾನು ತುಂಬ ಸಾಫ್ಟ್ ಇರೋ ವ್ಯಕ್ತಿ. ನಿನ್ನೆ ಹೆಂಗಿತ್ತು?
ನನ್ನ ವಾ ನನ್ನ ವಾಯ್ಸ್ ಯಾವಾಗಲೂ ಇರೋದೇ ಹಾಗೆ, ನನ್ನ ಬಾಡಿ ಲ್ಯಾಂಗ್ವೇಜೇ ಆಗಿದೆ. ಏನು ಮಾಡೋಕ್ಕಾಗತ್ತೆ? ನನ್ನ ಬಾಡಿ ವೀಕ್ ಇಲ್ಲ.
ನಾನು ತುಂಬ ಸಾತ್ವಿಕ ವ್ಯಕ್ತಿ, ಅಂದರೆ ಮೃದು ಸ್ವಭಾವದವನು.
ಈಗ ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ನಾವು
ನನಗೆ ಚೂರು ರ್ಯಾಶ್ ಆದರೂ ಕೂಡ ಗೊತ್ತಾಗುತ್ತೆ, ಹಾಗೂ ಒಂಥರ ಫೀಲ್ ಆಗುತ್ತೆ.
ನಾವು ನಾವು ಅಷ್ಟೇ ಮೃದು ಸ್ವಭಾವದವರು. ನಾವು ನಮ್ಮ ಸರ್ವಿಸ್ನಲ್ಲಿ ಬೇಕಾದಷ್ಟು ಸಾಮಾಜಿಕ ಕಾರ್ಯಗಳು.
ನೀವು ಪೊಲೀಸವರು ರಫ್ ಆಗೇ ಇರಬೇಕು ಸರ್, ಹಾಗೆ ಇರ್ತೀರಾ, ಹಾಗೆ ಇರಬೇಕು, ಇಲ್ಲ ಅಂತ ಅಲ್ಲ.
ಇಲ್ಲ ಇಲ್ಲ, ನಾನು ಅಲ್ಲಲ್ಲ, ಪೊಲೀಸ್ ಪೊಲೀಸಲ್ಲಿ ರಫ್ ಆಗಿದ್ರು ನಾನು ಸಾರ್ವಜನಿಕ ಜೀವನದಲ್ಲಿ ನಾನು ಮೃದುವಾಗೇ ಇದ್ದೀನಿ.
ಹಾಂ, ಬಟ್ ನಿನ್ನೆ ನನ್ನ ಜೊತೆಗೆ ವ್ಯವಹಾರ ಮಾಡಿದ ರೀತಿ ಸರಿ ಇರಲಿಲ್ಲ ಸರ್, ನನಗೆ ಅದ್ರ ಬಗ್ಗೆ ಆಕ್ಷೇಪ ಇದೆ.
ನನ್ನ ಬಗ್ಗೆ ನಿಮ್ಮ ಚಾನಲ್ ಇಲ್ಲ, ನಾನು ನಾನು ಕರೆಕ್ಟಾಗೇ ಇದ್ದೀನಿ, ನಾನು ಕರೆಕ್ಟಾಗೇ ಇದ್ದೀನಿ. ನಾನು ನಿಮ್ಮ ಹತ್ರ ಯಾವುದು ರ್ಯಾಶ್ ಮಾತಾಡಿಲ್ಲ, ಇಲ್ಲ ಏಕವಚನ ಉಪಯೋಗಿಸಿಲ್ಲ.
ನಾನು ಕೂಡ ಅಷ್ಟೇ, ನಾನು ಹಿಂಗೆ ಮಾತಾಡಿದೆ ಅಲ್ವಾ?
ನಾನು ನಿಮ್ಮ ನಿಮ್ಮ ನಾನು ನಾನು ನಿಮಗಿಂತ ವಯಸ್ಸಲ್ಲಿ ಅರ್ಧ ಪಟ್ಟು ಜಾಸ್ತಿ ಇದ್ರು ಕೂಡ ಕೂಡ ನಾನು ಯಾವುದೇ ರೀತಿ ನಿಮಗೆ ಏಕವಚನ ಆಗಲಿ ನಾನು ಮಾಡಲ್ಲ.
ನಾನು ನಿಮಗೆ ಹೇಳಿ ಬಂದೆ, ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಸರ್, ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ ಅಂತ ಹೇಳಿದೆ, ಹಾಕೋ ಹೋಗು ಅಂತ ಹೇಳಿದ್ರಿ.
ಹಾಂ ಹ್ಞೂ ಹ್ಞೂ ಹಾಕು ಹಾಕ್ರಿ ಅಂತ ಹೇಳಿದ್ದೀನಿ, ಹಾಕೋ ಹೋಗು ಅಂತ ಹೇಳಿಲ್ಲ, ಹಾಕ್ರಿ ಅಂತಲೇ ಹೇಳಿದ್ದೀನಿ ನಾನು ನಿಮಗೆ. ನೋಡಿ, ಅದು ತಪ್ಪು ಹೇಳ್ತೀರ ನೀವು. ಹಾಕೋ ಹೋಗು ಅಂತ ಹೇಳಿದ್ರೆ ಅದು ಏಕವಚನ ಆಗುತ್ತೆ, ಹಾಕ್ರಿ ಪರವಾಗಿಲ್ಲ ಅಂತ ಹೇಳಿದ್ದೀನಿ ನಾನು ನಿಮಗೆ, ಹೌದಲ್ವಾ?
ಅದೇ. ಆ್ಯಂಡು ನಿಮ್ಮ ಕೈಯಿಂದ, ನಿಮ್ಮ ಅಮೃತ ಹಸ್ತದಿಂದ ವಾಪಸ್ಸು ಡಿ ಎಲ್ ತಗೊಂಡು ಬೈಕ್ ಹತ್ತುವಾಗ ಹೇಳಿದೆ, ನಿಮ್ಗೆ ಕೇಳಲಿಲ್ಲ, ನೀವು ಇನ್ನೊಂದು ಬೈಕಿಂಗೆ ಕೈ ಮಾಡ್ತಾ ಇದ್ರೇನೋ, ವಯಸ್ಸಾಗಿದೆ ಕೂಗಾಡಬೇಡಿ, ಆರೋಗ್ಯ ಮುಖ್ಯ ಅಂತ.
ಹಾಂ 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 ಹೌದು ಹೌದು ಹಾಂ ಹಾಂ ಹೌದ್ರಿ, ನಾನು ನನ್ನ ಜೀವನದಲ್ಲಿ ಯಾರಿಗೂ ಒಂದು ಕೆಟ್ಟದನ್ನು ಮಾಡಿಲ್ಲ, ಮಾಡೋದು ಇಲ್ಲ, ಆಯಿತಾ?
ಇದನ್ನೇ ನಾನು ಟ್ರಾಫಿಕ್ ಸಿಗ್ನಲಲ್ಲೂ ನನ್ನ ವಿಚಾರಕ್ಕೆ ನಾನು ಹೇಳ್ಕೊಂಡಿರೋದು.
ನನ್ನ ಕೈನಲ್ಲಿ ಹಾಂ ಅಲ್ಲಲ್ಲ, ಒಳ್ಳೆ ಒಬ್ಬರಿಗೆ ಒಳ್ಳೇದು, ಹಾಂ
ಅಲ್ಲಿದ್ದರೆ ನಿಮ್ಮ ಡಿಪಾರ್ಟ್ಮೆಂಟಿನ ಇದರ ಸೈಟಲ್ಲೇ ಗೊತ್ತಾಗ್ಬಿಡುತ್ತಲ್ವಾ?
ಒಬ್ಬರಿಗೆ ಒಳ್ಳೇದು ಮಾಡ್ಲಿಕ್ಕೆ ನಮ್ಮ ಕೈಲಿ ಆಗಿಲ್ಲ ಅಂದ್ರೂ ಕೆಟ್ಟದನ್ನು ನಾನು ಯಾವುದೇ ಕಾರಣಕ್ಕೂ ಬಯಸಲ್ಲ. ನಿಮ್ಮ ಮಾಧ್ಯಮ ಮಿತ್ರರನ್ನ ಕೇಳಿ.
ಅಲ್ಲಿ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಟ್ರಾಫಿಕ್ ಸಿಗ್ನಲ್ ಕಟ್ಟಿ ಅದಕ್ಕೆ ನಾನು ಹೋಗಿಲ್ಲ ಅಂದರೆ ಕ ಏನು ಅಫೆನ್ಸೇ ಮಾಡಿಲ್ಲ ಇರುವಾಗ
ಹಾಂ ನಿಮ್ಮ ಹಾಂ ನಿಮ್ಗೆ ಯಾರ ಮಾಧ್ಯಮ ಮಿತ್ರರು ನನ್ನ ಬಗ್ಗೆ ನಿಮಗೆ ಗೊತ್ತಿರುವಂಥವ್ರು ಇದ್ದರೆ ವಿಚಾರಣೆ ಮಾಡಿ ಹೇಳ್ತಾರೆ. ನಿಮ್ಮ ಚಾನಲ್ನವರು ನನ್ನ ಹತ್ರ
ಆ್ಯಂಡು ಸೇಮು ಮಾಧ್ಯಮ ಮಿತ್ರರಿಗೆ ನನ್ನ ಬಗ್ಗೆನೂ ಕೇಳಿ ನೋಡಿ ಸರ್, ಅವರೂ ಹೇಳ್ತಾರೆ.
ಹಾಂ ಹಾಂ ಕೇಳಿ ಬೇಕಾದ್ರೆ ನಿಮ್ಮ ಚಾನಲೆಲ್ಲ ಇದು ಟಿ ವಿ ನೈನ್ ಕಿರಣ್ ಇರ್ಬೋದು, ಆಮೇಲೆ ಸುರೇಶ್ ಇರ್ಬೋದು, ಆಮೇಲೆ ದತ್ತರಾಜ್ ಪಡುಕೋಣೆ ಇರ್ಬೋದು, ಅವರೆಲ್ಲ ಇದ್ದಾರೆ.
ಹಾಂ ಹ್ಞೂ
ಬೇಕಾದಷ್ಟು ಇನ್ನೂ ಬೇಕಾದಷ್ಟು ಜನ ಎಲ್ಲ ನನ್ನ ಕಿರಣ್ ಅಂತ ಒಬ್ರು ಇದ್ದಾರೆ, ಅವರೆಲ್ಲ ನನ್ನ ಜೊತೆ ನಮ್ಮ ಬಗ್ಗೆ ಗೊತ್ತಿದೆ ಅವರಿಗೆ.
ಅವರೆಲ್ಲ ಪರಿಚಯನೇ, ಎಲ್ಲರೂ ಉದ್ಯೋಗಿ ನಮ್ಮ ಸಹೋದ್ಯೋಗಿಗಳಾಗಿದ್ದರು
ನೋಡಿ ಹೌದಲ್ವಾ? ಯಾಕೆ ಯಾಕೆ ಅಂದ್ರೆ ಏನಕ್ಕೆ ಅಂತಂದರೆ ನಾವು ನಮ್ಮ ಇಲಾಖೆಯಲ್ಲಿ ಸಾರ್ವಜನಿಕ ಬೇಕಾದಷ್ಟು ಒಳ್ಳೆ ಕಾರ್ಯಗಳನ್ನ ಮಾಡ್ಕೊಂಡ್ಬಂದಿದ್ದೀವಿ ನಾವು,
ಸರ್. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಒಳ್ಳೆ ಗೌರವ ಇದೆ ಸರ್, ಆದರೆ ನಿನ್ನೆ ವಿಚಾರಕ್ಕೆ
ಹೌದಾ? ಹಾಂ, ಅಲ್ಲ, ಪೊಲೀಸ್ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದೆಯಲ್ಲೋ ನನಗೆ ಗೊತ್ತಿಲ್ಲ. ನಾನು ಸಾರ್ವಜನಿಕವಾಗಿ ನನ್ನ ಕೈಲಿ ಒಳ್ಳೇದು ಮಾಡೋಕ್ಕಾಗದೇ ಇದ್ರೂ ಕೆಟ್ಟದ್ದಂತೂ ಯಾರಿಗೂ ಮಾಡಿಲ್ಲ, ಒಳ್ಳೇದೇ ಮಾಡ್ಕೊಂಡ್ಬಂದಿದ್ದೀನಿ ನಾನು.
ಸರ್ ಇದೇ
ನನ್ನ ಮೂವತ್ತು ವರ್ಷ ಸರ್ವಿಸ್ನಲ್ಲಿ ಮೂವತ್ತು ವರ್ಷ ಸರ್ವಿಸ್ನಲ್ಲಿ ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸಿಲ್ಲ, ಆಯ್ತಾ?
ಇದೇ ನನ್ನ ಫೇಸ್ಬುಕ್ ಪೋಸ್ಟನ್ನು ತೆಗೀತಾ ಹೋದರೆ ಕೆಲವೇ ವಾರಗಳ ಹಿಂದೆ ಹನ್ನೆರಡು ಜನರ ಮೇಲೆ ಎಫ್ ಐ ಆರ್ ಮಾಡಿಸಿದ್ದೀನಿ ಗೋವಿಂದರಾಜನಗರ ಸ್ಟೇಷನಲ್ಲಿ.
ಹಾಂ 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 ಹಾಂ
ತುಂಬ ಸ್ನೇಹಿಯಾಗಿ ಇದ್ರು ಅಂತ ಪೊಲೀಸರ ಬಗ್ಗೆನೇ ಬರೆದಿದ್ದೀನಿ. ತುಂಬ ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಮಾಡಿದರು.
ಹ್ಞೂ
ಯಾವುದೋ ಒಂದು ನಟನ ವಿಚಾರಕ್ಕೆ, ಈ ಜೈಲಲ್ಲಿ ಇದಾನಲ್ಲ ಅವನ ವಿಚಾರಕ್ಕೆ ಏನೋ ಹಾಕಿದ್ದಕ್ಕೆ ನನ್ನ ಫ್ಯಾಮಿಲಿಗೆ ಧಮಕಿ ಬಂದಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹನ್ನೆರಡು ಅಕೌಂಟ್ಗಳ ಮೇಲೆ ನಾನು ಹನ್ನೆರಡು ಜನರ ಮೇಲೆ ಎಫ್ ಐ ಆರ್ ಮಾಡಿಸಿದ್ದೀನಿ, ಎರಡು ವಾರ ಆಗಿಲ್ಲ.
ಹ್ಞೂ ಹೌದಾ?
ನಮಗೆ ಗೌರವ ಇಲ್ಲ ಅಂತ ಅಲ್ಲ, ಆದರೆ ಮಾಡದೇ ಇರೋ ತಪ್ಪಿಗೆ ದಂಡ ಕಟ್ಟೋದು ಅಂತ ಇದ್ದಾಗ.
ಆಯ್ತು ಆಯ್ತು, ಒಂದು ಕೆಲಸ ಮಾಡಿ. ಆಯಿತು, ನಾನೀಗ ಕೆಲಸ ಮಾಡ್ತಾ ಇದ್ದೀನಿ, ಬನ್ನಿ ನಾಳೆ ಫ್ರೀ ಇದ್ದರೆ ಬನ್ನಿ, ನಾಳೆಗೆನ ಭೇಟಿ ಮಾಡೋಣ, ಮಾತಾಡ್ತೀನಿ ನಾವು.
ಸರಿ, Okay sir, thank you.
Okay okay.